Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ತೆಗೆಸಿ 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 ತೆಗೆಸಿ. ಬೇಜವಾಬ್ದಾರಿ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಅಧಿಕಾರಿಗಳಿಗೆ, ಆಡಳಿತಶಾಹಿ ವರ್ಗಕ್ಕೆ, ಅಸಡ್ಡೆ ತೋರುತ್ತಿರುವ ಆಡಳಿತಶಾಹಿ ವರ್ಗಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ತೆಗೆಸಿ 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 ತೆಗೆಸಿ. ಜೋರಾಗಿ ಹೇಳಿ, ತೆಗೆಸಿ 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 ತೆಗೆಸಿ. ಕೂಗಿ ಹೇಳಿ, ಬೇಕೇ ಬೇಕು. ಅಸಡ್ಡೆ ತೋರುತ್ತಿರುವ ಅಧಿಕಾರಿಗಳಿಗೆ, ಅಸಹಕಾರ ತೋರುತ್ತಿರುವ ಮೆಸ್ಕಾಂ ಅಧಿಕಾರಿಗಳಿಗೆ ಯಾಕೆ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಜವಾಬ್ದಾರಿ ಅಧಿಕಾರಿಗಳಿಗೆ, ಅಸಹಕಾರ ತೋರುತ್ತಿರುವ ಅಧಿಕಾರಿ ವರ್ಗದವರಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೆ, ಸ್ಮಾರ್ಟ್ ಸಿಟಿ ಇಂಜಿನಿಯರ್ಗಳಿಗೆ, ಸ್ಮಾರ್ಟ್ ಸಿಟಿ ಇಂಜಿನಿಯರ್ಗಳಿಗೆ, ಮೆಸ್ಕಾಂ ಅಧಿಕಾರಿಗಳಿಗೆ, ಮೆಸ್ಕಾಂ ಅಧಿಕಾರಿಗಳಿಗೆ, ಅಸಹಕಾರ ತೋರುತ್ತಿರುವ ಮೆಸ್ಕಾಂ ಅಧಿಕಾರಿ ವರ್ಗದವರಿಗೆ, ನಿರ್ಲಜ್ಜ ತೋರುತ್ತಿರುವ ಮೆಸ್ಕಾಂ
ಅಯ್ಯಯ್ಯೋ ಅಯ್ಯಯ್ಯೋ, ಕಂಬಗಳು ಹೋರಾಟ ಎಲ್ಲಿವರೆಗೆ? ಕಂಬಗಳನ್ನು ತೆಗೆಯುವವರೆಗೆ ಹೋರಾಟ ಎಲ್ಲಿಯವರೆಗೆ?
ಒಳಗಡೆ ವಿಶೇಷವಾಗಿ ಸ್ಟ್ರೀಟ್ ಲೈಟ್ಗಳಿಗೋಸ್ಕರ ಮಾತ್ರ ಕಂಬಗಳನ್ನು ಹಾಕಬೇಕು. ಉಳಿದಂತೆ ಯಾವುದೇ ಕಂಬಗಳು ಕೂಡ ಇಡೀ ಶಿವಮೊಗ್ಗ ನಗರದಲ್ಲಿ ಇರೋ ಹಾಗಿಲ್ಲ. ಈ ರೀತಿ ಯೋಚನೆ ಮಾಡಿಕೊಂಡು ಅದಕ್ಕೊಂದು ಅಗ್ರಿಮೆಂಟ್ ಇದೆ, ಕಾಂಟ್ರಾಕ್ಟ್ ಇದೆ, ಇದೆಲ್ಲವೂ ಕೂಡ ಈಗ ಮುಗಿದು ಹೋಗಿದೆ. ಈ ಕಂಬಗಳನ್ನ ತೆಗಿಬೇಕು ಅಂತೇಳಿ ಕಳೆದ ಒಂದು ವರ್ಷಗಳಿಂದ ಹೇಳ್ತಾ ಬಂದ್ವಿ. ಅದಕ್ಕೆ ಮೊದಲೇ ಹೇಳಿದಾಗ ಏನಂದ್ರು, ಸರ್ ಒಂದು ವರ್ಷ ಯಾವುದನ್ನು ತೆಗೆಯಲ್ಲ ಅಂದ್ರೆ ಪ್ರಾರಂಭದಲ್ಲಿ 5 ವರ್ಷದ ಹಿಂದೆ ಒಂದು ವರ್ಷ ಅದನ್ನ ನಾವು ಟ್ರಯಲ್ಗೆ ಇಟ್ಕೊಂಡಿರ್ತೇವೆ. ಎಲ್ಲಾದ್ರೂ UG cable ಅಲ್ಲಿ ಬೆಂಕಿ ಆದ್ರೆ, ಏನಾದ್ರು ಸರ್ವಿಸ್ಗೆ ಬಂದ್ರೆ ಆಗ ಆಲ್ಟರ್ನೇಟಿವ್ ಆಗಿ ಈ ಕಂಬಗಳು ಇರುತ್ತೆ ಅಂತ ಹೇಳಿ. ಇದು ಹೇಳಿಯೇ 4 ವರ್ಷ ಆಯ್ತು, ಇಲ್ಲಿಯವರೆಗೂ ಕಂಬಗಳನ್ನು ತೆಗಿಲೇ ಇಲ್ಲ. ಮೊದಲು ನಾವೆಲ್ಲರೂ ಕೂಡ ಒಂದು ಕಂಬ ಇಟ್ಕೊಂಡೆ ಅಲ್ಲಲ್ಲಿ ಅಲ್ಲಲ್ಲಿ ಪಾರ್ಕಿಂಗಿಗೆ ತೊಂದರೆ, ವಾಹನ ಸಂಚಾರಕ್ಕೆ ತೊಂದರೆ, ಜನಸಂಚಾರಕ್ಕೆ ತೊಂದರೆ, ಇವುಗಳನ್ನು ಅನುಭವಿಸ್ಕೊಂಡು ಬರ್ತಾ ಇದ್ವಿ. ಆದ್ರೆ ಇವತ್ತು ಒಂದಕ್ಕೊಂದು ಫ್ರೀ, ಎಡಗಡೆ ಒಂದು ಕಂಬ, ಬಲಗಡೆ ಒಂದು ಕಂಬ. ಹೇಗಿದೆ ಸರ್ಕಾರದ ಒಂದು ವ್ಯವಸ್ಥೆ? ನಿರ್ಲಜ್ಜ ತೋರ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಅವರ ಕಚೇರಿಗೆ 3 ಬಾರಿ ಹೋಗಿದ್ದೇವೆ. ಮೆಸ್ಕಾಂ ಕಚೇರಿಗೆ ಸಂಬಂಧಪಟ್ಟಂತ ಎಲ್ಲ ಹಿರಿಯ ಇಂಜಿನಿಯರ್ಗಳ ಜೊತೆ ಮಾತಾಡಿದ್ದೇವೆ. ಆದ್ರೆ ಅವ್ರು ಯಾರು ಕೂಡ ಅದಕ್ಕೆ ಕಿವಿ ಕೊಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟಿದ್ದೇವೆ. ಸರ್, ನೀವೊಂದು ಮೀಟಿಂಗ್ ಅನ್ನು ಕರೀರಿ, ಯಾಕಂದ್ರೆ ಇದು ಕೋಆರ್ಡಿನೇಷನ್ ಮೀಟಿಂಗ್ ಆಗ್ಬೇಕು. ಒಂದು ಕಡೆ ಮೆಸ್ಕಾಂ ಅಧಿಕಾರಿಗಳು, ಮತ್ತೊಂದು ಕಡೆ ಸ್ಮಾರ್ಟ್ ಸಿಟಿ ಅವರು, ಇನ್ನೊಂದು ಕಡೆ ಮಹಾನಗರ ಪಾಲಿಕೆಯವರು. ಈ 3 ಜನಗಳಲ್ಲಿ ಯಾವುದೇ ಹೊಂದಾಣಿಕೆ ಇಲ್ಲ. ಹಾಗಾಗಿ ಆ ಹೊಂದಾಣಿಕೆ ಬರಬೇಕು ಅಂದ್ರೆ ಜಿಲ್ಲಾಧಿಕಾರಿಗಳಾದ ತಾವು ಒಂದು ಮೀಟಿಂಗ್ ಅನ್ನು ಕನ್ವೀನ್ ಮಾಡಿ ಅಂತ ಹೇಳಿ ಅವರಿಗೂ ಕೂಡ ಮನವಿಯನ್ನ ಸುಮಾರು 6 ತಿಂಗಳ ಹಿಂದೆ ಕೊಟ್ವಿ. ಅವ್ರು ಅದ್ಯಾವುದನ್ನು ಕೇಳಿಸ್ಕೊಳ್ಳಿಲ್ಲ. ಎರಡನೇ ಮನವಿಯನ್ನು ಕೊಟ್ವಿ, ಆವತ್ತು ಕೇಳಿಸ್ಕೊಳ್ಳಿಲ್ಲ. ಇದು ಮೂರನೇ ಮನವಿ ಮತ್ತು ನಮ್ಮ ಹೋರಾಟ ಇವತ್ತು. ನೀವು ನಾಲ್ಕನೇ ಮನವಿ ನೀವು ಕೇಳಿಸ್ಕೊಳ್ಳೇಬೇಕು. ತಾವು ಜಿಲ್ಲಾಧಿಕಾರಿಗಳಿದ್ದೀರಿ, ಒಂದು ಕೋಆರ್ಡಿನೇಷನ್ ಮೀಟಿಂಗ್ ಅನ್ನು ಕರೀರಿ. ಮುಂದಿನ 1 ತಿಂಗಳೊಳಗೆ ಸಮರೋಪಾದಿಯಲ್ಲಿ ಆ ಕಂಬಗಳನ್ನ ತೆಗೆಸ್ತಕ್ಕಂಥ ಕೆಲಸ ಆಗ್ಬೇಕು. ಜವಾಬ್ದಾರಿ ಅಧಿಕಾರಿಗಳಿಗೆ ಅಸತ್ಯ ತೋರುತ್ತಿರುವ.
ಸರ್ಕಾರ ಅನುದಾನದಲ್ಲಿ ಮೆಸ್ಕಾಂ ಮೂಲಕ UG cable ಕಾಮಗಾರಿ ಎಲ್ಲ ಮಾಡಲಾಗಿದೆ. ಹಾಗೆ ಸುಮಾರು 200ಕ್ಕೂ ಅಧಿಕ ಕೋಟಿಯ ವೆಚ್ಚದಲ್ಲಿ ಸ್ಮಾರ್ಟ್ ಸಿಟಿಯಿಂದ ನಗರದಾದ್ಯಂತ UG cable ಕಾಮಗಾರಿಗಳಾಗಿದೆ. UG cable ಕಾಮಗಾರಿ ಮಾಡುವ ಉದ್ದೇಶನೇ ಮೇಲಿನ ಕಂಬಗಳಿರಬಾರ್ದು, ಓವರ್ ಹೆಡ್ ಲೈನ್ಗಳಿರಬಾರ್ದು ಅಂತಕ್ಕಂಥದ್ದು. ಸ್ಮಾರ್ಟ್ ಸಿಟಿಗೆ ಇದು ಲಕ್ಷಣ ಅಲ್ಲ ಅಂತಕ್ಕಂಥದ್ದು, ಅಥವಾ ಶೋಭೆ ತರ್ತಕ್ಕಂಥದ್ದು ಅಲ್ಲ ಅಂತಕ್ಕಂಥದ್ದು. ಆದರೆ ಕಾಮಗಾರಿಗಳು ಮುಗಿದು 4-5 ವರ್ಷಗಳಾದರೂ ಈ ಕಂಬಗಳನ್ನ ತೆಗೆದಿಲ್ಲ. ಒಂದು ವರ್ಷ ಎಕ್ಸ್ಕ್ಯೂಸ್ ಕೇಳಿದ್ರು, ಒಂದು ವರ್ಷ ನಂತರ ತೆಗಿತೀವಿ ಅಂತ. ಅದನ್ನೆಲ್ಲ ಸರಿಪಡಿಸಿ ಇಷ್ಟೊತ್ತೊಳಗೆ ಕಂಬಗಳು ತೆಗಿಬೇಕಾಗಿತ್ತು. ಈ ಸಂಬಂಧ ಕಳೆದ ಒಂದು ವರ್ಷದಿಂದ ಹೋರಾಟ ಮಾಡ್ತಿದ್ವಿ ನಾಗರಿಕ ಸುರಕ್ಷಾ ವೇದಿಕೆಯಿಂದ. ಮೆಸ್ಕಾಂನಲ್ಲಿ ಹೋರಾಟ ಮಾಡಿದ್ವಿ, ಎರಡು ಹೋರಾಟವನ್ನು ಮಾಡಿದ್ವಿ. ಜಿಲ್ಲಾಧಿಕಾರಿಗಳಿಗೆ 3 ಮನವಿಯನ್ನು ಕೊಟ್ಟಿದ್ವಿ. ನಾವು ಜಿಲ್ಲಾಧಿಕಾರಿಗಳಿಗೆ ಕೇಳಿದ್ದು, ಸರ್ ಒಂದು ಮೀಟಿಂಗ್ ಮಾಡಿ, ಸಂಸದರು ಮತ್ತು ಶಾಸಕರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡಿ ಅಂತ. 2 ತಿಂಗಳಾದರೂ 3 ಮನವಿ ನಂತರನೂ ಒಂದು ಮೀಟಿಂಗ್ ಮಾಡೋದಕ್ಕೆ ಜಿಲ್ಲಾಧಿಕಾರಿಗಳು ಅಸಡ್ಡೆ ತೋರಿಸಿದ್ದಾರೆ, ನಾಗರಿಕ ಮನವಿಗೆ ನಿರ್ಲಕ್ಷ್ಯ ತೋರಿಸಿದ್ದಾರೆ. ಇದು ಅತ್ಯಂತ ಖಂಡನೀಯ ನಡೆ ಜಿಲ್ಲಾಧಿಕಾರಿಗಳದ್ದು. ಅಥವಾ ಬೇಡ, ನಮ್ಮನ್ನು ಕರೆಯೋದು ಬೇಡಪ್ಪ, ನೀವೆಲ್ಲ ಸರಿ ಇಲ್ಲ ಅಂತಂದ್ರೆ ಕಂಬಗಳನ್ನ ತೆಗೆಸ್ಬೇಕಿತ್ತು. ಜಿಲ್ಲಾಧಿಕಾರಿ ಕಂಬಗಳನ್ನ ಬೇಗ ತೆಗೆಸ್ಬೇಕಾಗಿತ್ತು. ಕಾರಣ ಕೊಡ್ಬೇಕು ಯಾಕೆ ನಿಂತಿದೆ ಅಂತ. ಇದು ಯಾವುದೂ ಇಲ್ಲ ಜಿಲ್ಲಾಧಿಕಾರಿಗಳೇ, ನೀವು ಮೌನವಾಗಿದ್ರೆ ನಾವು ನಿಮ್ಮ ಬಗ್ಗೆ ತಪ್ಪು ತಿಳಿಬೇಕಾಗುತ್ತೆ, ನಿಮ್ಮನ್ನ ಖಂಡಿಸಬೇಕಾಗುತ್ತೆ, ನಿಮ್ಮ ನಡೆಯನ್ನ ಖಂಡಿಸಬೇಕಾಗುತ್ತೆ. ಹಾಗಾಗಿ ತಕ್ಷಣ ಇದಕ್ಕೆ ಸಭೆ ಕರೀರಿ. ಇವತ್ತು ನಮಗೆ ಮೀಟಿಂಗಿನ ಡೇಟ್ ನಿರ್ಧಾರ ಆಗ್ಬೇಕು. ಯಾವತ್ತು ಮೀಟಿಂಗು, ಇದಕ್ಕೆ ಮೀಟಿಂಗ್ ಯಾವತ್ತು ಬರಲಿ, ಕೊಡ್ಲಿ ನಮಗೊಂದು ಶೆಡ್ಯೂಲು. ಯಾವತ್ತಾವತ್ತು ಯಾವ್ಯಾವ ರಸ್ತೆಯಲ್ಲಿ ಯಾವ್ಯಾವ ಏರಿಯಾದಲ್ಲಿ ಕಂಬಗಳನ್ನು ತೆಗೆಸ್ತೀವಿ, ಡೆಡ್ ಲೈನ್ ಬೇಕು ನಮ್ಗೆ ಅದಕ್ಕೆ ಇಲಾಖೆಗಳಿಂದ. ಇದೆಷ್ಟು ಬೇರೆ ಬೇರೆ ಇಲಾಖೆ ಇರೋದ್ರಿಂದ ಜಿಲ್ಲಾಧಿಕಾರಿಗಳ ಇದರ ನೇತೃತ್ವ ವಹಿಸಬೇಕು. ಸಂಸದರು ಮತ್ತು ಶಾಸಕರ ನೇತೃತ್ವದಲ್ಲಿ ಇದೊಂದು ಸಮಸ್ಯೆಗೆ ಬಗೆಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಸರ್?
ವಸಂತ್ ಕುಮಾರ್ ಅಂತೇಳಿ, ಪ್ರಧಾನ ಕಾರ್ಯದರ್ಶಿ, ಶಿವಮೊಗ್ಗ ನಾಗರಿಕ ರಕ್ಷಣಾ ವೇದಿಕೆ.
80 ವರ್ಷ ಜನ
ಇದು ಅನ್ರೂಲಿ ಅಥವಾ ಯಾವುದೇ ನಿಮ್ಮ ಕಾನೂನಿಗೆ ಕೊಡ್ಬೇಕಂತಿಲ್ಲ.
ಮೇಡಮ್, ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಸುಮ್ಮನೆ ಶೆಡ್ ಕಟ್ಟಿದ್ದೀರಲ್ಲ, ಅದಕ್ಕೆ ಕೂಡಲೇ ಗೋಡೆ ಕಟ್ಟಿ.
ತಡೀರಿ ಒಂದು ನಿಮಿಷ.
ಮತ್ತೆ ಅದೆಂತ ಶೆಡ್ ಅದು? ಹೋರಾಟ ಶೆಡ್, ಹೋರಾಟ ಶೆಡ್ ಅಲ್ಲ ಅದು, ಪಾರ್ಕಿಂಗ್.
ಅವ್ರಿಗೆ ಹೇಳ್ತೀವಿ, ಅದು ಹೋರಾಟ ಶೆಡ್ ಅಲ್ಲ, ಪಾರ್ಕಿಂಗ್ ಅಲ್ಲ. ಇಲ್ಲ, ನಾಗರಿಕರಿಗೆ ಅಂತ ಆದೇಶ,
ಆಯ್ತು,
ನಮ್ಮ ಹೋರಾಟ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು,
ಅಧಿಕಾರಿಗಳಿಗೆ
ಆಯ್ತು, ಇದೇ ವಿಚಾರನ ಅಲ್ಲಿ ತಂದ್ಬಿಡಿ ಅಮ್ಮ.
ನಮ್ಮ ಜನಕ್ಕೂ ಗೊತ್ತಾಗ್ಬೇಕು ನಮ್ಮ ಹೋರಾಟ.
ಅಲ್ಲ ಸರ್, ಅವರು DC ಅವರು ಆದೇಶ ಹೇಳಿದ್ದಾರೆ, ನಮ್ಮ ವಿಚಾರ ಅಲ್ಲಿ ತಂದ್ಬಿಡಿ, ಅದನ್ನು ಮಾಡಿ.
ಸರ್, ಯಾರೋ ಒಬ್ರು ಮಾತಾಡಿ.
ನೋಡಿ, ಅದೆಲ್ಲ ಬೇಡ.
ಏನ್ ಸರ್, ಇಲ್ಲಿ ಮಾಡ್ಬೇಕು.
ಸರ್, ಅದ್ರ ಮುಂದ್ಗಡೆ ಬೇಲಿ, ಅದ್ರ ಹಿಂದ್ಗಡೆ ಶೆಡ್.
ಇಲ್ಲ ಸರ್, ಈ ಮೆಟ್ಲ ಮೇಲೆ ಒಂದು ಶೆಲ್ಟರ್ ಹಾಕೊಳ್ಳಿ ಸರ್. 80 ವರ್ಷದ ತಲೆ ತಿರುಗಿ ಬಿದ್ರಿ.
ಎಲ್ಲರಿಗೂ ಹಿಡ್ಕೊಂಡು ಹೋಗಿ ಒಳಗಡೆ.
ಖಾಲಿ ಮಾಡಿ ಅಂತೀರ ನಮ್ಗೆ ಇಲ್ಲಿಂದ.